ಕಿನ್ನರಿ ಸೀರಿಯಲ್ ಅಂದ ಕೂಡಲೇ ನೆನಪಾಗೋ ನಟಿ ಇವರು. Bigg Boss reality show ಸ್ಪರ್ಧಿಯಾಗಿ ಕನ್ನಡಿಗರಿಗೆ ಮತ್ತಷ್ಟು ಹತ್ರ ಆದ್ರು. ತೆಲುಗು ಸ್ಮಾಲ್ ಸ್ಕ್ರೀನ್ ಆಡಿಯನ್ಸ್ಗೂ ಇವರು ಚಿರಪರಿಚಿತರು. ಇವಾಗ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸ್ತಾ ಮಿಂಚ್ತಾ ಇದ್ದಾರೆ. ಬೈಕರ್, ಆಂಕರ್, ಪರಿಸರದ ಬಗ್ಗೆ ವಿಶೇಷ ಕಾಳಜಿ ಇರುವ ವಂಡರ್ಫುಲ್ actress Bhoomi Shetty ಇವತ್ತು ನಮ್ಮ ಜೊತೆ ಇದ್ದಾರೆ. Welcome, ನಮಸ್ಕಾರ.
Thank you. Actually introduction ತುಂಬ ಬ್ಯೂಟಿಫುಲ್ ಆಗಿತ್ತು. ನಾನು ಅದಕ್ಕೋಸ್ಕರ ಕಾಯ್ತಿದ್ದೆ ಹೆಂಗೆ ಇವ್ರು ಇಂಟ್ರೊಡ್ಯೂಸ್ ಮಾಡ್ಬೋದು ಅಂತ. Thank you for such one wonderful introduction.
Yeah yeah short and sweet, but ಅದ್ರಲ್ಲಿ ತುಂಬ ಕಂಟೆಂಟ್ ಇದೆ.
Yes, ಹೌದು.
ನಿಮ್ಮ ಬಗ್ಗೆ ತುಂಬ ತಿಳ್ಕೊಳ್ಳೋದಿದೆ.
ಎಸ್.
ಮೊದಲನೇದಾಗಿ ನಿಮ್ಮ ಹೆಸರೇ ಭೂಮಿ, ತುಂಬ ಒಂಥರ ಮುದ್ದಾಗಿರುವಂಥ ಹೆಸರು, ತುಂಬ ಹತ್ರ ಅಂತ ಅನ್ಸುವಂಥ ಹೆಸರು. ಯಾರು ಈ ಹೆಸರು ಚೂಸ್ ಮಾಡಿದ್ದು ನಿಮಗೆ?
ನಾನು ಹುಟ್ಟಿದಾಗ, ಸೊ ನಂದು ಜಾಯಿಂಟ್ ಫ್ಯಾಮಿಲಿ. ಸೊ ನಾನು ಹುಟ್ಟಿದಾಗ ಫಸ್ಟು ಮನೆಗೆ ಹೆಣ್ಮಗು ಅನ್ನೋ ಥರ. ಸೊ ಆಗ ಅಮೇರಿಕಾ ಅಮೇರಿಕಾ ಸಿನಿಮಾ ಬಂದಿತ್ತು. ಅದರಲ್ಲಿ ನಿಮಗೆ ನೆನಪಿದ್ರೆ ಅವಳ ಕ್ಯಾರೆಕ್ಟರ್ ಹೆಸರು ಕೂಡ ಭೂಮಿಕಾ. ಸೊ ಹಾಗಾಗಿ ಅದನ್ನ ನೋಡಿಬಿಟ್ಟು ಭೂಮಿಕಾ ಹೆಸರು ಚಂದ ಇದೆ ಅಲ್ವಾ. ಸೊ ನನ್ನ ಹೆಸರು Bhoomi Shetty ಅಲ್ಲ, ಭೂಮಿಕಾ ಶೆಟ್ಟಿ. ಸೊ ನಾನು ಇಂಡಸ್ಟ್ರಿಗೆ ಅಂತ ಅಂದ್ಬಿಟ್ಟು Bhoomi Shetty ಅಂತ ಬದಲಾಯಿಸ್ಕೊಂಡಿದ್ದು. ಸೊ ಯಾ, ನನ್ನ ಚಿಕ್ಕಿ ಆ್ಯಂಡ್ ಮಾವ, ದೊಡ್ಡ ಮಾವ, ಚಿಕ್ಕಮ್ಮ ಆ್ಯಂಡ್ ದೊಡ್ಡ ಮಾವ ಅವ್ರು ಸೇರಿಸಿ ಇಟ್ಟಿದ್ದು ಹೆಸರು.
ಆ್ಯಂಡ್ ಅವ್ರು ತುಂಬ ಡಿಫ್ರೆಂಟಾಗಿ ಆವಾಗ ಹೆಸರಿಟ್ರು. ಆ್ಯಂಡ್ ಇವಾಗ it stands very prominent ಈಗ ಇಂಡಸ್ಟ್ರಿಲಿ. Bhoomi Shetty ಇದ್ರೆ ಎಲ್ಲರೂ ಹಿಂಗೆ ಕಂಡುಹಿಡಿತಾರೆ. ಈ Bhoomi Shetty ಅವರಿಗೆ ಬೈಕ್ ರೈಡಿಂಗ್ ಕ್ರೇಜ್ ಇದೆ ಅಂತ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತು. ಯಾವಾಗ ಇದು ಶುರು ಆಗಿದ್ದು ಆ್ಯಂಡ್ ಎಲ್ಲೆಲ್ಲ ರೈಡ್ಸ್ ಹೋಗಿದ್ದೀರಾ ನೀವು?
ನನ್ನ ನಮ್ಮ ಮನೇಲಿ ಎಲ್ಲರೂ, ಅಂದರೆ ನನ್ನ ಮಾವಂದಿರೆಲ್ಲರೂ ಪುಣೆ ಮತ್ತು ಮುಂಬೈಯಲ್ಲಿದ್ದರು. ಸೊ ಅವರಿಗೆ, ನನ್ನ ಮಾವಂದಿರಿಗೆ ಕಾರ್ ಮತ್ತು ಬೈಕ್ ರೇಸ್ ಜಾಸ್ತಿ ಇತ್ತು. ಸೊ ಆಗ ಫಸ್ಟ್ ಬೈಕ್ ನಾನು ಮುಟ್ಟಿದ್ದು ಅಥವಾ ಓಡಿಸಿದ್ದು ಅಂತಂದರೆ ಟಿ ವಿ ಎಸ್ ಬಿಟ್ಟರೆ ಯಮಹ ಆರ್ ಜಿ, ಆಯಿತಾ. ಸೊ ಆವಾಗ ಅದು ಜಾಸ್ತಿ ಕ್ರೇಜ್ ಇತ್ತು. ಟೂ ಸ್ಟ್ರೋಕ್ ಇಂಜಿನ್ ಬೇರೆ ಅಲ್ವಾ, ಸೌಂಡ್ ತುಂಬ ಚೆನ್ನಾಗಿ ಬರ್ತಿತ್ತು. ಸೊ ನಾನು ಮೊದಲು ಬೈಕ್ ಅಂದರೆ ಓಡ್ಸ್ ಓಡ್ಸೋದನ್ನು ನೋಡಿಬಿಟ್ಟು ಕಲಿತಾ ಇದ್ದೆ ನಾನು. ಸೊ ನನಗೇನು ಅಂತಂದರೆ, ಹೇಳಿದ್ರೆ ಬೈತಾರಲ್ವಾ, ಏನಕ್ಕೆ ನಿನ್ಗೆ ಆಗತ್ತಾ, ನಿನ್ಗೆ ಎಟಕತ್ತಾ ಬೈಕ್, ಏನಕ್ಕೆ ನಿನ್ಗೋಸ್ಕರ ಅಂತ ಬೈತಾರೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತಿದ್ದೆ, ಮನೇಲಿ ಮಲ್ಕೊಂಡಿರ್ತಿದ್ರಲ್ಲ ಅವಾಗ ಕೀ ತೊಗೊಂಡು ಬೈಕ್ ತೊಗೊಂಡು ಹೋಗ್ತಿದ್ದೆ. ಅಂದರೆ ತಳ್ಕೊಂಡು ತಳ್ಕೊಂಡು ಹೋಗೋದು. ಸೊ ಫಸ್ಟು ಪ್ರಾಕ್ಟೀಸ್ ಮಾಡ್ತಿದ್ದಿದ್ದು ತಳ್ಳೋದು ಬೈಕ್ನ. ಬೈಕ್ ಓಡ್ಸೋಕ್ಕಿಂತ ಮುಂಚೆ ನಿಂಗೆ ಬೈಕ್ ಬ್ಯಾಲೆನ್ಸ್ ಗೊತ್ತಾಗಬೇಕು, ವೆಯ್ಟ್ ಹೆಂಗಿದೆ ಅಂತ ಗೊತ್ತಾಗಬೇಕು. ಸೊ ತಳ್ಕೊಂಡು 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 ಹಾಗೆ ಹೋಗಿ ಅದಾದಮೇಲೆ ಸ್ಟಾರ್ಟ್ ಮಾಡೋದು, ಕಿಕ್ ಅಲ್ವಾ, ಸೊ ಸ್ಟಾರ್ಟ್ ಮಾಡೋದು.
ಹ್ಮ್
ಸೊ ಅಲ್ಲಿಂದ ಬೈಕ್ ಬಗ್ಗೆ ಕ್ರೇಜ್ ಹುಟ್ಕೊಂಡಿದ್ದು.
ಹ್ಮ್
ಅದಾದಮೇಲೆ ಓದೋದು, ಆಮೇಲೆ ಯಾ ಟೆಂತ್ ಮತ್ತು ಪಿ ಯು ಅಂತೆಲ್ಲ ಓದೋದು, ಆಮೇಲೆ ಡಿಗ್ರಿ, ಆಮೇಲೆ ಡಿಗ್ರಿ ಏನು ಮಾಡಿಲ್ಲ, ಬಟ್ ಸ್ಟಿಲ್ ಅಂದರೆ ಬೇರೆದ್ರ ಕಡೆ ಇಂಟ್ರೆಸ್ಟ್ ಜಾಸ್ತಿ ಆಯಿತು.
<laughs>
ಸೊ ಬೈಕ್ ಬಗ್ಗೆ ಅಷ್ಟು ಟೈಮ್ ಕೊಡೋಕ್ಕಾಗಿಲ್ಲ.
ಹ್ಮ್ ಹ್ಮ್
ಯಾವಾಗ okay now I can ಏನೋ ನನ್ನದೇ ಒಂದು ಹೊಸ ಬೈಕ್ ತನ ಬೈಕ್ ತಗೋಬೋದು ಅಂತಂದಾಗ then I restarted my bike journey. <laughs>
ಯಾವ ರೀಸೆಂಟ್ ಲಾಂಗೆಸ್ಟ್ ರೈಡಿಗೆ ಹೋಗಿದ್ದೀರಾ ನೀವು?
ಲಾಂಗೆಸ್ಟ್ ರೈಡ್ ಅಂತ ಅಂದರೆ ರೀಸೆಂಟಾಗಿ ನಾನು ರೈಡ್ ಹೋಗಿಲ್ಲ. That's the saddest part, bike ಇದ್ಕೊಂಡು.
hmm yeah
ಲಾಸ್ಟ್ ರೈಡ್ ಅಂತಂದರೆ ಬಹುಶಃ ನಮ್ಮ ಮನೆಗೆ, ಯಾ, ನಮ್ಮ ಮನೆಗೆ ಹೋಗಿರೋದು, ಊರಿಗೆ ಹೋಗಿರೋದು.
ಹ್ಮ್. ಯಾ,
That's like around four ninety kilometer. So ಅದೇ ನನ್ನ ಲಾಸ್ಟ್ ಲಾಂಗ್ ರೈಡ್ ಹೋಗಿದ್ದು.
ಲಾಂಗೆಸ್ಟ್ ರೈಡ್ ಸದ್ಯಕ್ಕೆ.
ಯಾ.
ಆ್ಯಂಡ್ ನೀವು ಹೇಳ್ದಂಗೆ ಎಜುಕೇಷನ್ ಆಗ್ತಾ ನಿಮ್ಮ ಇಂಟ್ರೆಸ್ಟ್ ಚೇಂಜ್ ಆಗ್ತಾ ಹೋಯಿತು. ಆ್ಯಂಡ್ then ನೀವು ಎಂಟರ್ ಆಗಿದ್ದು ಕಿನ್ನರಿ ಸೀರಿಯಲ್ಗೆ. And first of all Kinnari serially Kinnari serial ಒಂದು ಎಸ್ಟಾಬ್ಲಿಷ್ ಆಗೋಗಿತ್ತು ಆ ಚೈಲ್ಡ್ಹುಡ್ ಸ್ಟೋರಿನೆಲ್ಲ. And then you had to take that step because already ಜನರಿಗೆ ಇಷ್ಟ ಆಗೋಗಿರುತ್ತೆ, ನೀವು ಹೊಸದಾಗಿ ಇಂಟ್ರಡ್ಯೂಸ್ ಆಗ್ತೀರಾ. And fortunately it had a good result. ತುಂಬ ತುಂಬ ಇಷ್ಟಪಟ್ಟರು ಜನ ನಿಮ್ಮನ್ನು. ಆ್ಯಂಡ್ ಇವತ್ತಿಗೂ ಕೂಡ they remember, ಎಷ್ಟೊಂದು ಸೀನ್ ಕೂಡ ನೆನ್ಪಿಟ್ಕೊಂಡಿರ್ತಾರೆ ಬಹುಶಃ. How was the serial on the whole?
Serial ಅನ್ನೋದು I think ಬಹುಶಃ ಒಂದು ಒಳ್ಳೆ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅದು. ಅಂದರೆ ಇವಾಗ ನಾವು ಸ್ಕೂಲ್ಗೆ ಹೆಂಗೆ ಸೇರ್ಕೊತೀವಿ ಆ ಥರ ಸೀರಿಯಲ್ ಆಗಿದೆ. ಯಾಕಂದರೆ ಫ್ರೆಷರ್ಸ್ ಎಲ್ರೂ, ಆ್ಯಂಡ್ ನಮ್ಮ ಸೀರಿಯಲ್ ಬಂದು ಚಿಕ್ಕ ಹುಡುಗಿ ಇರೋಳು ದೊಡ್ಡೋಳಾಗೋಳು, ಅಂದರೆ ಒಂದು ಹದಿನೆಂಟು ವರ್ಷ.
<laughs> Hmm.
ಸೊ ನನ್ನ ಬೇರೆ ಕ್ಯಾರೆಕ್ಟರ್ಸ್ ಎಲ್ಲ ಯಾರಿದ್ರು, ಅಣ್ಣ, ತಂಗಿ, ಅಕ್ಕ ಕ್ಯಾರೆಕ್ಟರ್ಸ್ ಎಲ್ಲರೂ ಕೂಡ ಸೇಮ್ ಏಜ್ ಏಜ್ ಗ್ರೂಪಲ್ಲೇ.
Hmm. Hmm.
ಸೊ ಲೈಕ್ ಮೈಂಡೆಡ್ ಪೀಪಲ್ ಎಲ್ಲರೂ.
Hmm.
ಆ್ಯಂಡ್ ಬೇರೆ ಸಪೋರ್ಟಿವ್ ಕ್ಯಾರೆಕ್ಟರ್ಸ್ ಎಲ್ಲ ಯಾರಿದ್ರೂ ಕೂಡ ಫಸ್ಟು ನಾವೊಂದು I think ಆ ಸೀರಿಯಲ್ ಅನ್ನೋದು ಪ್ರತಿಯೊಂದಕ್ಕೂ ಸ್ಟೆಪ್ಪಿಂಗ್ ಸ್ಟೋನ್ ಆಗೇ ಒಂದು ಸ್ಟೇಜ್ ಆಗಿದೆ.
Yeah.
ಅಂದರೆ ಒಬ್ಬ ಆರ್ಟಿಸ್ಟ್ ಅಂತ ಅಂದ ಅಂದಾಗ ಯಾರಿಗೇ ಆದ್ರೂ ಅಲ್ಟಿಮೇಟ್ ಗುರಿ ಅವರನ್ನು ದೊಡ್ಡ ಪರದೆ ಮೇಲೆ ನೋಡಬೇಕು ಅಂತ ಇರುತ್ತೆ.
Hmm.
ಸೊ ಅದಕ್ಕೆ ಒಂದು ಸ್ಟಾರ್ಟಿಂಗ್ ಹೆಜ್ಜೆ ಅಂತ ಇರುತ್ತೆ. ಕೆಲವೊಬ್ಬರಿಗೆ ರಂಗಭೂಮಿಯಿಂದ ಬರುತ್ತೆ, ಕೆಲವೊಬ್ರಿಗೆ ಸೀರಿಯಲ್ ಅನ್ನೋದ್ರಿಂದ ಬರುತ್ತೆ, ಕೆಲವೊಬ್ರಿಗೆ ಸೀದಾ ಸಿನಿಮಾ, ಆ ಥರ.
Hmm.
ಸೊ ನಮಗೆ ಸೀರಿಯಲ್ ಅಂತ ಬಂದಾಗ ಬಹುಶಃ ಅದು ಒಂದು ಸ್ಟೇಜ್ ನಿನಗೆ ತಂದು ಕೊಡುತ್ತೆ. ಆ್ಯಂಡ್ ಅಲ್ಲಿ ನೀನು ತುಂಬ ವಿಷಯಗಳನ್ನ ಕಲಿತೀಯ, ಫ್ರೆಷರ್ ಆಗಿ ಹೋಗಿರ್ತೀಯ ಒಂದು.
Hmm.
ಆ್ಯಂಡ್ ನಿನಗೆ ಆ ಒಂದು ಕ್ಯಾರೆಕ್ಟರ್ ಅನ್ನೋದೇನು, ಅಥವಾ ಹೇಗೆ ಸೀರಿಯಲ್ ಅನ್ನೋದು ನಡೆಯುತ್ತೆ, ಅಥವಾ ಅದನ್ನು ಹೇಗೆ ಶೂಟಿಂಗ್ ಅನ್ನೋದು ಹೇಗೆ ನಡೆಯುತ್ತೆ, ಅಲ್ಲಿ ಅದರಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ.
Hmm.
ನಾವಿಲ್ಲಿ ನೋಡುವಾಗ ಓ ಏನೋ ಹೀರೋ ಹೀರೋಯಿನು ಇದು ಮಾಡ್ತಾರೆ, ಆ್ಯಂಡ್ then director direct ಮಾಡಿ ಪ್ರೊಡ್ಯೂಸರ್ ದುಡ್ಡು ಹಾಕ್ತಾರೆ, ಬಟ್ ಅದಕ್ಕೆ ಎಷ್ಟೊಂದು ಜನ ಇದ್ದಾರೆ.
Yeah.
So ಒಂದು ಒಂದು ಕಿನ್ನರಿ ಆಗಲಿ ಅಥವಾ ಯಾವುದೇ ಒಂದು ಪ್ರಾಡಕ್ಟ್ ಸಕ್ಸಸ್ಫುಲ್ ಆಗಬೇಕು ಅಂತಂದರೆ ಎಷ್ಟು ಜನರ ಕೈ ಇರುತ್ತೆ ಅದರಲ್ಲಿ.
ಹೌದು.
ಆ್ಯಂಡ್ ಅಲ್ಲಿ ನೀನು ಅದೊಂಥರ ಸೀರಿಯಲ್ ಒಂಥರ ನಿನಗೆ ಎವ್ರಿ ಡೇ ನೀನು ನೋಡ್ತೀಯ, ನಿನಗೆ ಮಾನಿಟನಸ್ ಹೌದು, ಡೈಲಿ ಅದನ್ನೇ ಮಾಡ್ತೀಯಲ್ಲ ಹೌದು, ಬಟ್ ನಿನ್ಗೆ ಅದೊಂದು ಫ್ಯಾಮಿಲಿಯಾಗಿ ಹುಟ್ಕೊಂಡು ಬಿಡುತ್ತೆ.
ಹ್ಮ್. ಯಾ.
ನಿನ್ ರಾತ್ರಿ ಮನೆಗೆ ರಾತ್ರಿ ಮನ್ ಮಲ್ಗಕ್ಕೆ ಫ್ರೆಶ್ ಅಪ್ ಆಗಕ್ಕೆ ಮಾತ್ರ ನೀನು ಮನೆಗೆ ಹೋಗ್. ನಾವು ಸ್ಟಾರ್ಟಿಂಗ್ ಕಿನ್ನರಿ ಮಾಡ್ತಿರ್ಬೇಕಾದ್ರೆ ಬರೀ ಮಲ್ಗಕ್ಕೆ ಮಾತ್ರ ಮನೆಗೆ ಹೋಗ್ತಿದ್ದು, ಬಿಟ್ಟರೆ ಬೆಳಗ್ಗೆಯಿಂದ ಸಾಯಂಕಾಲ ರಾತ್ರಿ ತನಕನೂ ಸೆಟ್ಟಲ್ಲೇ ಇದ್ದಿದ್ದು.
ಶೂಟ್.
ಸೊ ಅಲ್ಲಿ ಒಂದು ಫ್ಯಾಮಿಲಿ ಅನ್ನೋದು ಬಿಲ್ಡ್ ಆಗುತ್ತೆ. And then you continue with that family. And I think Kinnari we are still we still have that Kinnari family group ಅಂತ ಇನ್ನೂ ಇದೆ, ಕಿನ್ನರಿ ಕುಟುಂಬ ಅಂತ.
ಓ. <laughs>
ವಿ ಸ್ಟಿಲ್ ಎವ್ರಿ ಎಲ್ಲರ ಬರ್ಡೇಗೂ ಕೂಡ ನಾವು ವಿಶ್ ಮಾಡ್ತೀವಿ. ಮತ್ತು ಆ ಒಂದು ಕಾನ್ಸ್ಟೆಂಟ್ ಟಚ್ ಇದೆ. ಅಂದರೆ ಯಾರೊಬ್ರು ಆರ್ಟಿಸ್ಟ್ ಆಗಿ ಸಿಕ್ಕಿದ್ದಂತಲ್ಲ, you have found a family in every other person ಅಂತ.
ಯಾ.
So I think Kinnari is one memorable journey ನನಗೆ.
hmm.
ಎಲ್ಲ ರೀತಿಯಲ್ಲೂ. ಅಂದರೆ ಹೊಸದಾಗಿ ಶುರುವಾಗಿದ್ದಾಗಿರ್ಬೋದು, ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅದರಿಂದ ಬಂದಂಥ ಆಪರ್ಚುನಿಟೀಸ್ ಆಗಿರ್ಬೋದು.
Yeah.
So I think Kinnari is like ever remembering. And ಜನ ಇವಾಗ್ಲೂ ನನಗೆ ಕೆಲವೊಂದು ಸಲ ಕೋಪ ಬರುತ್ತೆ ನನಗೆ, ಏನು ನಾನು ಸಿನಿಮಾ ಮಾಡಿದ್ದು ನಿಮಗೆ ನೋಡೋಕ್ಕಾಗಲ್ವ, ಅದರಿಂದ ನೀವು ನನ್ನ ಹೇಳೋಕ್ಕಾಗಲ್ಲ, ಅದನ್ನು ಯಾಕೆ ಯಾವಾಗಲೂ ಇದನ್ನೇ ಅಂತ. ಬಟ್ I think television ಅನ್ನೋದು ಅದೇ ಕೊಡುತ್ತೆ ನಿನಗೆ.
Hmm.
ಫಾರ್ ಎವರ್ ನಿನ್ನನ್ನು ನೆನ್ಪಿಟ್ಕೊಂಡೇ ಇಟ್ಕೊತಾರೆ. They might forget ನಿಮ್ಮ ಇದ್ರನ್ನ, ನಿಮ್ಮ ಸೀರಿಯಲ್ ಹೆಸರನ್ನ, ಕ್ಯಾರೆಕ್ಟರ್ ಹೆಸರನ್ನ ಮರ್ತು ಹೋಗ್ಬೋದು. ಬಟ್ ನೀವು ನೀವು ಸೀರಿಯಲ್ ಅದು ಯಾವುದತ್ತು ಸೀರಿಯಲ್ ಮಾಡ್ತಿದ್ರಲ್ಲ, ನಾನು ಕಿನ್ನರಿ.
Yeah.
ಕೆಲವೊಬ್ರು ಏ ನೀವು ಕಿನ್ನರಿ ಅಲ್ವಾ ಅಂತ ಹಿಂಗೆ ಮಾತಾಡಿಸ್ತಾರೆ.
<laughs>
ಸೊ ಬಹುಶಃ ಅದು ಯಾವಾಗಲೂ ನೆನ್ಪಿಟ್ಕೊಳ್ಳುವಂಥ ಒಂದು ಪ ಸ್ಟೇಜ್ ಅದು.
Yes.
ಯಾ
Very true, very true. And ಅದೊಂದು ಆಪರ್ಚುನಿಟಿ ನಿಮಗೆ ಸಾಕಷ್ಟು ಡೋರ್ಸ್ ಓಪನ್ ಆಯಿತು ಅದರಿಂದ. ಮೊದಲನೇದಾಗಿ ಆ್ಯಕ್ಚುಲಿ ನೀವು ಹೇಳಿದ್ದೀರಾ ದಟ್ ಈ ಸೀರಿಯಲ್ ಓಕೆ ಆದಾಗ ಮನೇಲಿ ಅಷ್ಟು ಓಕೆ ಆಗಿರಲಿಲ್ಲ, ಅವ್ರನ್ನೆಲ್ಲ ಒಪ್ಪಿಸ್ಬೇಕಿತ್ತು ಸ್ವಲ್ಪ ಅಂತ.
ಹ್ಮ್ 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 ಹ್ಮ್
ಬಟ್ it ಒಂಥರ ಅದು ಸಕ್ಸಸ್ ಕಾಣಿಸ್ತು ಆ ಒಂದು ಪ್ರಾಜೆಕ್ಟ್ಗೆ.
ಹ್ಮ್ ಹ್ಮ್
ಅದಾದಮೇಲೆ ಫ್ಯಾಮಿಲಿಯವ್ರು ಏನು ಹೇಳಿದ್ರು? ಆಗಕ್ಕಿಂತ ಮುಂಚೆ ಏನು ಹೇಳಿದ್ರು?
ಸೊ ನನ್ನ ಫ್ಯಾಮಿಲಿ, ನಮ್ಮ ಮನೇಲಿ ಫಸ್ಟ್ ಆಫ್ ಆಲ್ ನೀನು ಬೆಂಗಳೂರಿಗೆ ಹೋಗೋದೇ ಬೇಡ ಅಂತ, ನಾನು ಬೆಂಗಳೂರಿಗೆ ಹೋಗಬೇಕು ಅಂತ.
<chuckles>
ನನಗೇನು ಅಂತಂದರೆ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಬೇಕು.
ಹ್ಮ್.
ಟಿ ವಿಲೆಲ್ಲ ನೋಡ್ತಿದ್ವಿ ನಾವು, ಊರಲ್ಲಿ ಬೆಳೆದಿದ್ದು ನಾನು. ಸೊ ನಂದು ಒಂದು ಚಿಕ್ಕ ಹಳ್ಳಿ.
ಹ್ಮ್.
ಸೊ ಅಲ್ಲಿ ಅಷ್ಟು ಏನೋ ಆಪರ್ಚುನಿಟೀಸ್ ಆಗಿರ್ಬೋದು, ಎಕ್ಸ್ಪ್ಲೋ ಎಕ್ಸ್ ಎಕ್ಸ್ಪೋಜರ್ ಇಲ್ಲ.
ಎಕ್ಸ್ಪೋಜರ್ ಇರೋದಿಲ್ಲ. ಯಾ.
ಸೊ ನನಗೇನು ಅಂತಂದರೆ ಟಿ ವಿ ಎಲ್ಲ ನೋಡುವಾಗ ಆ್ಯಂಡ್ ಅವಾಗವಾಗ Facebook ಸ್ವಲ್ಪ ಚಾಲ್ತಿ ಶುರು ಆಗಿತ್ತು.
<chuckles>
ಸೊ ನಮಗೆ Facebook ಮನೇಲಿ ಬೈಯೋರು, ಏನಕ್ಕೆ Facebook ಅದೆಲ್ಲ ನಿಂಗೆ, ಏನಕ್ಕೆ ಫೋನ್ ನಿನಗೆ ಅಂತಲ್ಲ. ನಾವು ಸರಿ ಹೋಗೋಕ್ಕೂ ಹೊರಗಡೆ ಹೋಗೋಕ್ಕೂ ಬಿಡ್ತಿರ್ಲಿಲ್ಲ ನಮಗೆ. ಏನೋ ಮೂವೀಸ್ ನೋಡಬೇಕು ಅಲ್ಲ ಅಂತಂದರೆ ಮಣಿಪಾಲ್ ಹೋಗ್ಬೇಕು, ಇಲ್ಲ ಮಂಗ್ಳೂರಿಗೆ ಹೋಗಬೇಕು. ಆವಾಗ ಉಡುಪಿ ಮತ್ತು ಕುಂದಾಪುರ ಅಷ್ಟು ಡೆವಲಪ್ ಆಗಿರಲಿಲ್ಲ ಇನ್ ಇನ್ ಟರ್ಮ್ಸ್ ಆಫ್ ಥಿಯೇಟರ್ಸ್ ಕೂಡ.
ಹ್ಮ್. ಹ್ಮ್, ಹ್ಮ್, ಹ್ಮ್.
Because single theatre ಇರ್ತಿತ್ತು, ಎಲ್ಲ ಜನ ಅಂದರೆ ಹೋಗೋಕ್ಕಾಗ್ತಿರ್ಲಿಲ್ಲ ನಮಗೆ ಅಷ್ಟು ಇದು ಮಾಡಿ. ಸೊ ಎಸ್ ಎಕ್ಸ್ಪ್ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದೊಂದಿತ್ತು. ಸೊ ನಾನು ಪಿ ಯು ಆದಮೇಲೆ ಇಂಜಿನಿಯರಿಂಗೇ ತೊಗೊತೀನಿ ಅಂತ, ಯಾಕಂದರೆ ಬೇರೆ ಎಲ್ಲ ಡಿಗ್ರಿ ಆದರೆ ಊರಲ್ಲೇ ಕಾಲೇಜ್ ಇದೆ, ಸೇರಿಸ್ಬಿಡ್ತಾರೆ ಮಂಗಳೂರಲ್ಲಿ. ಆ್ಯಂಡ್ ಮಂಗಳೂರು ಉಡುಪಿ ಏನು ಗೊತ್ತಲ್ಲ, ಎಲ್ಲ ಓದೋದ್ರಲ್ಲಿ ಪ್ರತಿ ಸಲ ಜಾಸ್ತಿನೇ ಮಾಡ್ತಾರೆ.
ಯಾ.
ಸೊ ನನಗೆ ಇಂಜಿನಿಯರೇ ತೊಗೊತೀನಿ. ಅವಾಗ ಇಲ್ಲೆಲ್ಲೂ ಕಾಲೇಜಲ್ಲೂ ಅಲ್ಲೇ ಸೆಲೆಕ್ಟ್ ಮಾಡ್ತೀನಿ. C E T exam C E T ಬರೆದು ಆಮೇಲೆ ಕಾಲೇಜ್ ಸೆಲೆಕ್ಷನ್ ಟೈಮಲ್ಲಿ ನೀನು ಸಿ ಇ ಟಿಗೆ ಹಾಕಬೇಕಲ್ಲ ರ್ಯಾಂಕಿಂಗ್ ಕಾಲೇಜ್ದು.
ಹ್ಮ್. ಹ್ಮ್.
ನಂದು ಲಾಸ್ಟ್ ಮಾವ ಬಂದುಬಿಟ್ಟು ಅವಾಗ ಅಡ್ವೊಕೇಟ್ ಪ್ರಾಕ್ಟೀಸ್ ಮಾಡ್ತಾ ಇದ್ದ ಅವನು. ಸೊ ಅವನೇನು ಅಂತಂದರೆ he takes care of us.
ಹ್ಮ್.
ನಾನು ನಾನು ಮತ್ತು ನನ್ನ ತಮ್ಮ ನಮ್ಮ ಮನೇಲಿ ಇದ್ದಿದ್ದು. ಸೊ ಪಪ್ಪ ಬಂದುಬಿಟ್ಟು ಹೊರಗಡೆ ಕೆಲಸ ಮಾಡ್ತಾ ಇದ್ರಲ್ಲ, ಸೊ papa is not involved in our studies ಆಗಿರ್ಬೋದು, ಗ್ರೇಡ್ಸ್ ನೋಡೋದಾಗಿರ್ಬೋದು, ಸೈನೆಲ್ಲ ಹಾಕೋದು ಇವನೇನೆ.
ಹ್ಮ್. ಹ್ಮ್.
So he took the complete responsibility.
hmm.
So ನಾವು ಎವ್ರಿ ಟೈಮ್ ನಾವು ಇವ್ನಿಗೆ ಆನ್ಸರ್ ಮಾಡಬೇಕು, ನಾವು ಏನು ಮಾಡ್ತೀವಿ, ಎಷ್ಟು ಮಾರ್ಕ್ಸ್ ತೊಗೊಂಡಿವಿ ಅಂತಲ್ಲ. ಸೊ ನಮ್ಮ ನಮ್ಮದೇ ಒಂದು ಜಗಳ ಎಲ್ಲ ನಡೀತಾ ಇತ್ತು.
ಸೊ ಇವನೇನು ಅಂತಂದರೆ, ನೀನು ನಾನು ವೆಯ್ಟ್ ಮಾಡು, ನಾನು ಕೋರ್ಟ್ ಮುಗಿಸ್ಕೊಂಡು ಬರ್ತೀನಿ, ನಾವು ಕಾಲೇಜ್ ಸೆಲೆಕ್ಷನ್ ನಾನು ಬರ್ತೀನಿ, ಹಾಕುವಾಗ ಒಟ್ಟಿಗೆ ಹಾಕೋಣ ಅಂತ. ನನಗೇನು ಅಂದರೆ ಇವನು ಬಂದರೆ ಕಾಲೇಜ್ ಸೆಲೆಕ್ಷನ್ ಭಟ್ಕಳು ಮಂಗಳೂರು ಅಂತೆಲ್ಲ ಹಾಕ್ಬಿಡ್ತಾನೆ. ನಾನು ಫಸ್ಟ್ ಹೋಗ್ಬಿಟ್ಟು ಸೈಬರ್ಗೆ ನನ್ನ ಫ್ರೆಂಡ ಕರ್ಕೊಂಡು ಬಾಬಾ ಬಾಬಾ ಅಣ್ಣ ಬಂದರೆ ಆಗಲ್ಲ, ಅವನಿಗೆ ಅಣ್ಣ ಅಂತ ಕರಿತೀನಿ, ಅಣ್ಣ ಬಂದರೆ ಆಗಲ್ಲ ಬಾಬಾ ಅಂತ ಅಂದ್ಬಿಟ್ಟು ಫುಲ್ ಬೆಂಗಳೂರು ಕಾಲೇಜ್, ಎಲ್ಲಿ ಯಾವ ಏರಿಯಾ ತಲೆ ಬುಡ ಗೊತ್ತಿಲ್ಲ ಬೆಂಗಳೂರು ಬಗ್ಗೆ, ಬೆಂಗಳೂರು ಎಲ್ಲೆಲ್ಲ ಕಾಣಿಸ್ತಿದೆ ಎಲ್ಲ ಕಡೆ ಬೆಂಗಳೂರು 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 ಬೆಂಗಳೂರು.
ಹ್ಮ್.
ಆಮೇಲೆ ಬಂದು ಬಂದ್ವಿ. ನಾ ಆಮೇಲೆ ನನ್ನ ಮಾವ ಕೇಳ್ದ ಏನಾಯಿತು ಕಾಲೇಜ್, ಅದು ಟೈಮ್ ಆಗಿಬಿಡುತ್ತಂತೆ, ಅದಕ್ಕೆ ಹೋಗ್ಬಿಟ್ಟು ಬೇಗ ಬೇಗ ಹಾಕ್ಬಿಟ್ಟು ಬಂದ್ವಿ. ಸರಿ ಓಕೆ, ಎಲ್ಲ ಮಂಗಳೂರು ಕಾಲೇಜ್, ಹಾಂ ಮಂಗಳೂರು ಕಾಲೇಜ್ ಒಂದು ಎರಡು ಮೂರು ಬ್ಯಾಂಗ್ಳೂರು ಕಾಲೇಜ್ ಅಷ್ಟೇ ಅಂತ ಸುಳ್ಳು ಅಲ್ಲಿ.
ಹ್ಮ್.
ಅದಾದಮೇಲೆ ಮತ್ತೆ ಕಾಲೇಜ್ ಫೈನಲೈಸ್ ಆದಮೇಲೆ ಬೆಂಗಳೂರು ಕಾಲೇಜ್ ಅಂತ ಬಂತು. ಮನೇಲಿ ಕಂಪ್ಲೀಟ್ ಆಪೋಸಿತ್ತು, ಬೇಡ ಅದೇ ಹೋಗೋದೇ ಬೇಡ.
ಹ್ಮ್.
ಅವ್ರಿಗೇನು ಅಂತಂದರೆ, ನೀನು ನಾವು ಸ್ವಲ್ಪ ಹೆಣ್ಮಗು ಅಲ್ವಾ, ಅಂದರೆ ಮುದ್ದಾಗಿ ಸಾಕಿದ್ರಾಯ್ತಾ, ಯಾರು ಹೊರಗಡೆ ಬಿಟ್ಟೆಲ್ಲ ಅಭ್ಯಾಸ ಇರಲಿಲ್ಲ.
ಹ್ಮ್. ಹ್ಮ್.
ಸೊ ಅವ್ರಿಗೇನು ಅಂತಂದರೆ ಬೇಡ ಬೇಡ ನೀನು ಒಬ್ಬಳೇ ಏನು ಹೋಗೋದು ಹಾಗೆ ಅಂತ. ನಾನು ನಾನು ಹೋಗದೆ ಹೋಗೇ ಹೋಗ್ತೀನಿ ಹೋಗೇ ಹೋಗ್ತೀನಿ, ನೀವು ಯಾರೇನೇ ಹೋಗಿ ಸರಿ ನೀನು ಮಾತಾಡ್ಸಲ್ಲ ಯಾರು, ಬೇಡ ನಾನು ಮಾತಾಡ್ಸ್ಬಿಟ್ಟು ಹೋಗ್ತೀನಿ, ನಾನು ಮಾತಾಡ್ಸ್ಬಿಡಿ. ಇಲ್ಲ ನೀನು ಮಂಗಳೂರು ಕಾಲೇಜಲ್ಲಿ ಅಡ್ಮಿ ಅಡ್ಮಿಷನ್ಸಲ್ಲಿ ಮಾಡಿ ನಾವೇ ಮಾಡಿಬಿಟ್ಟು ಪರವಾಗಿಲ್ಲ, ಅಮೌಂಟ್ ಎಷ್ಟಾದರೂ ಪರವಾಗಿಲ್ಲ ನಾವು ಕಟ್ತೀವಿ, ಸೀಟ್ ಗೌರ್ಮೆಂಟ್ ಸೀಟ್ ಏನು ಬೇಡ ಹೋಗು ಅಂತ.
ಹ್ಮ್.
ನಾನು ಇಲ್ಲ, ನನಗೆ ನಾನು ಓದಿ ಪ್ರತಿಫಲ ಅದು ಗೌರ್ಮೆಂಟ್ ಸೀಟ್, ಸೊ ನಾನೇ ನಾನು ಅದೇ ಸೀಟಲ್ಲಿ ಹೋಗ್ತೀನಿ, ನಾನು ಅಲ್ಲೇ ಹೋಗ್ತೀನಿ ಅಂದ್ಬಿಟ್ಟು ಫುಲ್ ವಾದ ಮಾಡಿ ಮತ್ತೆ ನನ್ನ ಮಾವ ಸರಿ ಆಯ್ತು ಹಾಗಿದ್ರೆ ನೀನು ಹೋದರೆ ಹೋಗು, ಇನ್ನೇನು ಮಾಡಲ್ಲ, ನಾನು ಮಾತಾಡ್ಸಲ್ಲ ನಿನ್ನ ಅಂತ.
ಹ್ಮ್.
ನಾನು ಸರಿ ಆಯಿತು ಅಂತ ಅಂದ್ಬಿಟ್ಟು ಲಾಸ್ಟ್ ನನ್ನ ಮಾವ ಮಾತಾಡಿಸಿ ನಾನು ಹೋಗುವಾಗ.
ಹ್ಮ್.
ಸೊ ಅದಾದಮೇಲೆ ಆ ಒಂದು ಫ್ಯಾಮಿಲಿ ಜೊತೆ ಒಂದು ಕನೆಕ್ಷನ್ ಅನ್ನೋದು ಸ್ವಲ್ಪ ದೂರ ಆಯಿತು.
ಹ್ಮ್.
ಯಾಕೆಂತಂದರೆ ನನಗೆ ಇಲ್ಲಿ ಹೊಸ ಪ್ರಪಂಚ ಅನ್ನೋದು ಒಂದು, ಏನಾದರೂ ಮಾಡ್ಬೋದು, ಬೆಂಗಳೂರಿಗೆ ಬಂದಿದ್ದೀವಿ ಏನು ಫುಲ್ ಜೋಶು, ಏನು ಏನು ಮಾಡೋದು ಅಂತಲ್ಲ. ಸೊ ಅಂದರೆ ನನಗೆ ಯಾವಾಗ್ಲೂ ಓದಿ ಕೆಲಸ ಮಾಡಿ ಆ ಥರ ಮೈಂಡ್ಸೆಟ್ ಇರಲಿಲ್ಲ. ಚಿಕ್ಕ ವಯಸ್ಸಿಂದ ಭರತನಾಟ್ಯ, ಯಕ್ಷಗಾನ ಅಂತೆಲ್ಲ ಮಾಡ್ತಿರೋದ್ರಿಂದ ಆರ್ಟ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿನೇ ಇತ್ತು.
ಯಾ.
ಆದರೆ ಏನು ಯಾವ ಫಾರ್ಮ್ ಆಫ್ ಆರ್ಟ್ ತೊಗೊತೀನಿ ಅಥವಾ ಹೆಂಗೆ ಮಾಡ್ತೀನಿ ಅನ್ನೋದು ಗೊತ್ತಿರಲಿಲ್ಲ.
ಹ್ಮ್.
ಫ್ಲೋ ಅಲ್ಲಿ ಬಹುಶಃ ಆ ಒಂದು ಗೋ ವಿತ್ the flow ಅನ್ನೋದನ್ನ ತಲೆಯಲ್ಲಿ ತೊಗೊಂಡು ಹಾಗೇನೆ ಮಾಡ್ಕೊತ ಹೋಗಿದ್ದು. ಇಂಜಿನಿಯರಿಂಗ್ ಫಸ್ಟ್ ವರ್ಷ ಫಸ್ಟ್ ವರ್ಷ engineering for the sake of ಬೆಂಗಳೂರನ್ನ ಪರಿಚಯ ಮಾಡ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಫಸ್ಟ್ ಇಯರ್ ಇಂಜಿನಿಯರಿಂಗಲ್ಲಿದ್ದೆ.
ಯಾ.
ಸೆಕೆಂಡ್ ಇಯರಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಬಂಕ್ಸ್ ಹೊಡಿಯೋದು ಫ್ರೆಂಡ್ಸ್ ಜೊತೆ ಹಾಗೆ ಹಿಂಗೆ ಶುರುವಾಯಿತು. ಬಟ್ ಆಗ ನನಗೆ ಒಂದು ಸ್ವಲ್ಪ ಫೋಟೋ ಶೂಟ್ಸ್ ಮೇಲೆ, ಅಲ್ಲಿ ನಂದು ಮೆಕ್ಯಾನಿಕಲ್ ಬ್ರಾಂಚ್ ಆಗಿ ಅದಕ್ಕೂ ಮನೇಲಿ ಇದಾಗಿತ್ತು, ಯಾಕೆ ಮೆಕ್ಯಾನಿಕಲ್ ಬೈಕ್ ನಿಮಗೆ ಸಿ ಎಸ್ ಆದರೂ ತೊಗೋಬೋದಲ್ಲ, ಮೆಕ್ಯಾನಿಕಲ್ ನನಗೆ ಮೆಕ್ಯಾನಿಕಲ್ಲೇ ಬೇಕು ಅಂತ ನಾನು.
ಹ್ಮ್.
ಸೊ ಅಲ್ಲೂ ಕೂಡ ಜಗಳ ಆಗಿತ್ತು. ಸೊ ಯಾ ಮೆಕ್ಯಾನಿಕಲ್ ಬಾಯ್ಸ್ ಜಾಸ್ತಿ, ಅವ್ರು ಬೈಕೆಲ್ಲ ತೊಗೊಂಬರ್ತಾರೆ, ಬೈಕ್ ಆ ಕಡೆ ಬೈಕ್ ಮತ್ತು ಈ ಕಡೆ ಫೋಟೋ ಶೂಟ್ಸ್ ಕ್ಯಾಮ್ರಾಸ್ ಎಲ್ಲ ಬಾಯ್ಸ್ ಎಲ್ಲ ತರ್ತಾಯಿದ್ರು.
ಹ್ಮ್. ಹ್ಮ್.
ಸೊ ಅವಾಗ ಫೋಟೋ ಶೂಟ್ಸ್ ಎಲ್ಲ ಮಾಡ್ಕೊಂಡು Facebook ಅಂತೆಲ್ಲ ಹಾಕೊಂಡೆಲ್ಲ, ಸೊ ಅಲ್ಲಿ ನನಗೆ ಸ್ವಲ್ಪ ಫೋಟೋ ಶೂಟ್ಸು ಅಂತೆಲ್ಲ ಅಂದರೆ ರೆಡಿ ಆಗೋದು, ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ ಮಾಡೋದು ಶೂಟ್ಸಲ್ಲಿ, ಕಾನ್ಸೆಪ್ಟ್ ಶೂಟ್ಸ್ ಮಾಡೋದು ಎಲ್ಲ ಇಂಟ್ರೆಸ್ಟ್ ಜಾಸ್ತಿ ಆಯಿತು.
ಹ್ಮ್.
ಸೊ ಆಮೇಲೆ ಯಾ ಜರ್ನಿ ಹಾಗೆ ಸ್ಟಾರ್ಟ್ ಆಯಿತು. ಮತ್ತು ಆಡಿಷನ್ ಅಂತ ಓಕೆ, ನಾ ಕಿನ್ನರಿ ಬರ್ತಿರುವಾಗಲೂ ಕೂಡ ನನ್ನ ಫ್ರೆಂಡ್ ಒಬ್ಳು, ನನ್ನ ಫ್ರೆಂಡ್ ರಂಜಿತಾ ಅಂತ ಇದ್ಲು. ಸೊ ನಾವು ಅವಳ ಮನೆಗೆ ಹೋದಾಗ used to watch Kinnari Kinnari ad ಬಂದಾಗ ನಿನ್ ಥರನೇ ಇದ್ದಾಳೆ ನೋಡು, ನಿನ್ ಥರ. ಅವಾಗ ಸುಮ್ಮನೆ ಹಿಂಗೆ ಬೈಕೊಂಡು ರೇಗ್ಸ್ಕೊಂಡು ಹಾಗೆ ಮರ್ತೋಗ್ಬಿಟ್ಟಿದ್ವಿ. ಬಟ್ ಅದನ್ನ ನಾನು ದೊಡ್ಡವಳಾದ್ಮೇಲೆ ಅದನ್ನ ನಾನು ಮಾಡ್ತೀನಿ ಅಂತ I never Imagine ಕೂಡ ಮಾಡೇ ಇರಲಿಲ್ಲ.
Imagine.
But Yeah, after like ಒಂದು ಆಡಿಷನ್ಸ್, ಒಂದಿಷ್ಟು ಆಡಿಷನ್ಸ್ ಕೊಟ್ಟಾದ್ಮೇಲೆ ಆದ್ಮೇಲೆ ಆದಮೇಲೆ ಕಿನ್ನರಿ ಅನ್ನೋ ಒಂದು ಆಡಿಷನ್ ಬರುತ್ತೆ.
Yeah.
ನನ್ಗೆ ಇವಾಗಲೂ ನೆನಪಿದೆ, ನಾನು ಲೈಕ್ ಅಷ್ಟು ಆಡಿಷನ್ಸ್ ಕೊಟ್ಟ ಮೇಲೆ ಯಾವುದೂ ಆಗಿಲ್ಲ ಅಂದಮೇಲೆ ಇನ್ನೊಂದು ಏನು ಆಡಿಷನ್, ನಾನು ಅವಾಗ ಬಿ ಟಿ ಎಮ್ ಅಲ್ಲಿದ್ದೆ. So have to audition ಇದ್ದಿದ್ದು ಬನಶಂಕರಿಲಿ, ಅಲ್ಲಿ ತನಕ ಹೋಗಬೇಕಿತ್ತು. ಲೈಕ್ ಯಾರು ಅಲ್ಲಿ ತನಕ ಹೋಗ್ತಾರೆ, ನಾನು ಫೋನೇ ಪಿಕ್ ಮಾಡಲ್ಲ ಅಂದ್ಬಿಟ್ಟು. ಬಟ್ ಅವರು ನಟರಾಜ್ ಅನ್ನೋರು, ನಂಗೆ ಇನ್ನೂ ಅವ್ರ ಹೆಸರೆಲ್ಲ ನೆನಪಿದೆ, because I think that that moment ಅನ್ನೋದು ಬಹುಶಃ ನಾನು ಮಿಸ್ ಮಾಡ್ಕೊಂಡಿದ್ರೆ ಇವತ್ತು ನಾವಿಬ್ಬರು ಹಿಂಗೆ ಮಾತಾಡೋಕೆ ಆಗ್ತಿರ್ಲಿಲ್ಲ, maybe or may not be.
Yeah. Definitely.
But still ಅವರು ಅಷ್ಟು ಕಾಲ್ ಮಾಡಿ ಬರಲೇಬೇಕು ನೀವು ಬರಲೇಬೇಕು, because photos ಎಲ್ಲ ಕಳಿಸಿದ್ವಲ್ಲ, ಸೊ ಸಿಮಿಲರ್ ತುಂಬ ರೆಸೆಂಬಲ್ ಇತ್ತು ಅಲ್ಲ.
Hmm.
ಸೊ ಹಂಗಾದ್ಮೇಲೆ ಸರಿ ಹೋಗಿ ಟ್ರೈ ಮಾಡಿಬಿಡೋಣ ಅಂದ್ಬಿಟ್ಟು ಹೋದೆ. ಮತ್ತೆ ಇನ್ನೊಂದ್ಸಲ ಸ್ಕ್ರೀನ್ ಟೆಸ್ಟ್ ಅಂತ ಕರೆದ್ರು, ಮತ್ತೆ ಇನ್ನೊಂದ್ಸಲ ಕರೆದ್ರು. ನನಗೆ ಫುಲ್ ಕನ್ಫ್ಯೂಷನ್, ಏನು ಇಷ್ಟೊಂದು ಪ್ರೊಸೀಜರ್ ಬೇಕಾ, ಒಂದು ಸತಿ ಮಾಡಿದ್ರೆ ನಿಮ್ಗೆ ಆಗಲ್ವಾ, ಏನಕ್ಕೆ ಇಷ್ಟೊಂದು ಸತಿ ಕರಿತೀರಾ ನೀವು ಅಂತ ನಾನು.
<laughs>
ಸೊ ಬಟ್ ಯಾ, ಫೈನಲಿ ಕಿನ್ನರಿ ಅನ್ನೋದು ಗೊತ್ತೇ ಇರಲಿಲ್ಲ ನನಗೆ.
Yeah.
ಆಮೇಲೆ ಎಲ್ಲ ಸೈನ್ ಎಲ್ಲ ಮಾಡಿ ಆದ್ಮೇಲೆ ಗೊತ್ತಾಗಿದ್ದು ಇದು ಕಿನ್ನರಿ ಅಂತ.
<chuckles>
ಅವಾಗ ಅನಿಸ್ತು, ಶೇ ನಾನು ಎಷ್ಟು ಪಕ್ಕ ಇದ್ದೀನಿ ಕ್ಯಾರೆಕ್ಟರ್ಗೆ, ಎಷ್ಟು ದುಡ್ಡು ಕೇಳಿದ್ರು ಕೊಡ್ತಿದ್ರಲ್ವಾ, ನಂಗೆ ಗೊತ್ತೇ ಇರ್ಲಿಲ್ವಲ್ಲ ಇದ್ರ ಬಗ್ಗೆ ಅಂತ.
<laughs>
ಬಟ್ ಯಾ, ಕಿನ್ನರಿ ಅನ್ನೋದು ಹಾಗಾಯಿತು. ಫ್ಯಾಮಿಲಿಗೆ ಹೇಳಬೇಕು ಅಂತ ಬಂದಾಗ ಫಸ್ಟು ಈ ಡವ್ ಮಾಡೋದೆಲ್ಲ ಇರುತ್ತಲ್ಲ, Video ಮಾಡಿಬಿಟ್ಟು ನನಗೆ ಕಿನ್ನರಿ ಅಂತ ಧಾರಾವಾಹಿ ಸಿಕ್ಕಿದೆ, ನಾನು ಮಾಡ್ತೀನಿ, ನೀವೇನು ಅನ್ಕೋಬೇಡಿ ಅಂತ ಫುಲ್ ಹತ್ಕೊಂಡೆಲ್ಲ ವೀಡಿಯೋ ಗ್ರೂಪ್ ಒಂದು ಗ್ರೂಪ್ ಮಾಡಿಬಿಟ್ಟು ನಾನು ಕಳಿಸಿದ್ದೆ ಇಡೀ ಮನೆಯವರೆಲ್ರಿಗೂ.
Yeah. <chuckles>
ಬಟ್ ಯಾರೂ ರೆಸ್ಪಾಂಡ್ ಮಾಡಿರಲಿಲ್ಲ.
<laughs>
I don't know ಅವ್ರು ಏನು ಅನ್ಕೊಂಡ್ರು, ತಮಾಷೆ ಮಾಡ್ತಿದ್ದಾಳೆ ಅಂತ ಅನ್ಕೊಂಡ್ರು, ಏನು, I was just a joke ಅಂತ ಅನಿಸ್ತು.
<laughs>
ನಾನು ಲೈಕ್ ಓಕೆ ಸರಿ ಆಯಿತು, ನಾನು ಏನು ಮಾಡ್ತಿದ್ದೀನಿ ನನ್ನ ಚಾಯ್ಸ್ ಪ್ರಕಾರ, ನನ್ನ ಆಸೆ ಪ್ರಕಾರ ಏನು ಮಾಡ್ತಿದ್ದೀನಿ ಮಾಡೋಣ ಅಂತ. So I think Bigg Boss ಬರೋ ತನಕನೂ ಫ್ಯಾಮಿಲಿ ಜೊತೆ ಸಿಚುವೇಶನ್ ಅಂತ ಅಂದ್ಕೊಂಡಾಗ ಬಿಟ್ ಡಿಫಿಕಲ್ಟ್ ಆಗೇ ಇತ್ತು. ಯಾಕಂದರೆ ಫ್ಯಾಮಿಲಿ ಅನ್ನೋದು ಅಷ್ಟು ಹತ್ರದಲ್ಲಿ ಇರಲಿಲ್ಲ. ಮತ್ತು ನಾನು ಈ ಕಡೆನೂ ಬ್ಯುಸಿ ಇದ್ದೆ ಶೂಟಿಂಗ್ ಅಂತ, ಈ ಕಡೆ ತೆಲುಗುನೂ ಸಿಕ್ತು ಆ ಟೈಮಲ್ಲಿ, ಕೆಲಸ ಕೆಲಸ ಜಾಸ್ತಿ ಮಾಡ್ತಿದ್ದೆ.
Hmm. Hmm.
ಸೊ ಯಾ, ಆ ಒಂದು ಫ್ಯಾಮಿಲಿ Bigg Boss ಅನ್ನೋದಾದಮೇಲೆ ಅಷ್ಟು ಜರ್ನಿ Bigg Boss ಅನ್ನೋ ಒಂದು ಸ್ಟೇಜು ಬಹುಶಃ ಫ್ಯಾಮಿಲಿಗೆ ಇನ್ನೂ ಜಾಸ್ತಿ ಹತ್ತಿರ ಮಾಡಿ ಕೊಡ್ತು.
Yeah. Yeah.
And ಆ ಒಂದು ಬಾಂಡ್ ಅಂದರೆ like it was very transparent ಆಗಿತ್ತು ನಾನು ಹೆಂಗಿದ್ದೆ ಅನ್ನೋದು.
Hmm.
ಸೊ ಬಹುಶಃ ಅವ್ರಿಗೆ ಅದು ಓಕೆ, ಇಷ್ಟಾರು ನಮ್ಮ ಮನೆ ಮಗಳೆಲ್ಲ ಪರವಾಗಿಲ್ಲ ಆಯಿತು ಬಾರಮ್ಮ ಅಂತ ಅಂದ್ಬಿಟ್ಟು.
<laughs>
ಸೊ ಯಾ, ಈಗ we are fine.
<laughs> And ಅವರು ಅದೇ ಕಿನ್ನರಿ ನೀವು ಒಂದು ಪಾತ್ರ ಮಾಡ್ತಿದ್ರು ಸಹ ಎಲ್ರಿಗೂನುವೆ ಆ ಟೈಮಲ್ಲಿ ಸೀರಿಯಲು ಹೇಗಿತ್ತಂದ್ರೆ ತುಂಬಾ ಸೀರಿಯಸ್ ಆಗಿ ತಗೊಳ್ಳೋರು ಜನ.
ಹ್ಮ್
ನಮ್ಮನೆಯಲ್ಲೇ ಯಾರಿಗೋ ಈ ಥರ ಪ್ರಾಬ್ಲಮ್ ಆಗ್ತಿದೆ ಅನ್ನೋ ಥರ.
ಹ್ಮ್
ಸೊ ಆ ಥರ ನೀವು ಈ ಕಡೆ ಒಂದು ಫ್ಯಾಮಿಲಿನ ಹುಡ್ಕೊಂಡ್ರಿ. ಆ್ಯಂಡ್ ಅದಾದಮೇಲೆ back to your family and everything is fine now.
hmm Hmm
Kinnari as a story also ಅದು ತುಂಬ ಸ್ಟ್ರಾಂಗ್ ಇತ್ತು. ಕಿನ್ನರಿಯ ಸಕ್ಸಸ್ಗೆ ಏನೆಲ್ಲ ಕಾರಣ ಇರ್ಬೋದು ಅಂತ ನಿಮಗೆ ಅನ್ಸುತ್ತೆ?
See, as I told you before, ಯಾವುದೇ ಒಂದು ಪ್ರಾಡಕ್ಟ್ ನಿಂಗೆ ಬರಬೇಕು ಅಥವಾ ನೀನು ಅದನ್ನು ನೋಡ್ತೀಯ ಚಂದ ಇದೆ ಅಂತ ಅನಿಸುತ್ತೆ ಅಥವಾ ನಿನಗೆ ಮನಸ್ಸಿಗೆ ಹತ್ತಿರ ಆಗುತ್ತೆ ಅಂತಂದರೆ ಅದರಲ್ಲಿ ಒಬ್ಬರದ್ದು ಇಮ್ಯಾಜಿನ್, I mean ಒಂದು ಥಾಟ್ ಬರ್ಬೋದು, ಓಕೆ ನಾನು ಇವಾಗ ಒಂದು ಹುಡುಗಿ ಕತೆ ಏನು ಮಾಡ್ತೀನಿ ಅಂತ ಒಂದು ಕತೆ ಬರ್ಬೋದು.
ಹಾಂ. ಹ್ಮ್.
ಬಟ್ ಆ ಕತೆ ನಿನಗೆ ಆ್ಯಕ್ಷನ್ಸ್ ಮುಖಾಂತರ ನೀನು ಅದನ್ನು ನೋಡ್ತೀಯ ಅಂತಂದರೆ ಅದರಲ್ಲಿ ತುಂಬ ಜನ ಕೈ ಕೈ ಜೋಡಿಸಿ ಜೋಡಿಸಿನೇ ಅದು ಒಂದು ಪ್ರಾಡಕ್ಟ್ ಆಗಿರುತ್ತೆ.
ಎಸ್,
ಸೊ ಬಹುಶಃ ಅದು ಇಡೀ ತಂಡಕ್ಕೇ ಆ ಒಂದು ಕಿನ್ನರಿ, ನೀನು ಕಿನ್ನರಿ ಅಂತಲ್ಲ, ನೀನು ಯಾವುದೇನೆ ಇವತ್ತು ಈ ಪ್ರೋಗ್ರಾಮ್ ಒಂದು ಸಕ್ಸಸ್ಫುಲ್ ಪ್ರೋಗ್ರಾಮ್ ಆಗಿ ಎಲ್ರಿಗೂ ರೀಚ್ ಆಗುತ್ತೆ ಅಂತಂದರೆ ಅದಕ್ಕೆ ಪ್ರತಿಯೊಬ್ಬರು ಕೂಡ ಎಫರ್ಟ್ ಕೂಡ ಇರುತ್ತೆ.
ಡೆಫಿನೆಟ್ಲಿ.
ಪ್ರತಿಯೊಬ್ಬರು ಒಳ್ಳೆ ಮನಸ್ಸಿಂದ ಓಕೆ ನಮ್ ನಮ್ದಿದು ಅಂತ ಆ ಥರ ಕೆಲಸ ಮಾಡ್ತಾರೆ. ಸೊ ಬಹುಶಃ ಅದು ಎಲ್ಲ ಪ್ರಾಜೆಕ್ಟಲ್ಲೂ ಆಗುತ್ತೆ, ಹಾಗೆ ಕಿನ್ನರಿಯಲ್ಲೂ ಕೂಡ ಆಯಿತು. ಸೊ ಯಾ, ಸೊ ಹಂಗಾಗಿ
<laughs> ಅದಾದಮೇಲೆ ನೀವು ಹೇಳ್ದಂಗೆ ನಿಮಗೆ Bigg Boss ಆಪರ್ಚುನಿಟಿ ಸಿಕ್ತು. ಅಂದರೆ ಕನ್ನಡದಲ್ಲಿ one of the biggest reality show ಅದು, ಆ್ಯಂಡ್ ಸುದೀಪ್ ಸರ್ ಹೋಸ್ಟ್ ಮಾಡೋದು ಅನದರ್ ಹ್ಯೂಜ್ ಥಿಂಗ್.
ಹ್ಞೂ
ಆ್ಯಂಡ್ ನಿಮ್ಮ ಸೀಸನ್ ಎಸ್ಪೆಷಲಿ I guess ಈಗಲೂ ಕೂಡ ಎಷ್ಟೊಂದು ಜನಕ್ಕೆ ಅದು one of the favourite season.
ಹ್ಞೂ
ಎಷ್ಟೊಂದು ನೀವು ಒಂದು ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ಆ್ಯಂಡ್ ಆ್ಯಸ್ ಆಡಿಯನ್ಸ್ಗೆ ಆಡಿಯನ್ಸ್ಗೆ ಒಂದೊಂದು Bigg Boss ಮೆಮೊರಿ ಅಂತ ಇರುತ್ತಲ್ವ, ಈ ಸೀಸನಲ್ಲಿ ಹಿಂಗಾಗಿತ್ತು, ಆ ಸೀಸನಲ್ಲಿ ಹಂಗಾಗಿತ್ತು ಅಂತ. ಆ್ಯಂಡ್ ನಿಮ್ಮ ಸೀಸನ್ ಇಡೀ ಸೀಸನೇ ಒಂದು ಮೆಮೊರಿ ಆಗಿದೆ ಆಡಿಯನ್ಸ್ಗೆ. ಆ ಆಪರ್ಚುನಿಟಿ ಎಲ್ರಿಗೂ ಸಿಗಲ್ಲ, ನಿಮಗೆ ಸಿಕ್ಕಿತ್ತು, ಹೇಗಿತ್ತು?
ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಂದರೆ ಲೈಫಲ್ಲಿ ನೀನು ಒಂದು ಸತಿ ಆ ಒಂದು ಫ್ರೆಶ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡುವಂಥ ಒಂದು ಜರ್ನಿ ಅದು.
ಯಾ.
ರಿಟ್ರೀಟ್ ಅಂತಲೂ ಹೇಳ್ಬೋದು, <laughs> because it's a different kind of retreat.
<laughs> Yeah.
So ನಿಂಗೆ Bigg Boss ಅನ್ನೋದು ಒಂಥರ ಅಂದರೆ ನೀನು every day is a new day.
ಹ್ಮ್.
ನಿನಗೆ ನೀನು ಹೊಸದಾಗಿ ಹೋದಾಗ ಪ್ರ ಲೈಕ್ ಕಂಪ್ಲೀಟ್ ಔಟ್ಸೈಡ್ ವರ್ಲ್ಡ್ ಏನಿದೆ, ಫೋನ್ ಏನಿದೆ, ಕ phone is our main distraction.
ಹ್ಮ್.
Like ಇವಾಗ ನಾವಿಬ್ಬರು ಏನು ಶೂಟ್ ಇಲ್ಲ ಅಂತಂದ್ರೂ will just look at our ನಮ್ಮ ಫೋನ್ನ ನೋಡಿಬಿಟ್ಟು ನಾವು ಡಿಸ್ಟ್ರಾಕ್ಟ್ ಆಗಿಬಿಡ್ತೀವಿ.
ಯಾ.
ಬಟ್ ಅಲ್ಲಿ ನಿನ್ಗೆ you don't have anything, ನೀನೇನು ಎಸ್ಕೇಪ್ ಆಗೋಕ್ಕೆ ಆಗಲ್ಲ, ಇಷ್ಟೇ ಇರೋದು, ಇದೇ ಎಂಟ್ರಿ ಇದೇ ಎಕ್ಸಿಟ್.
ಯಾ.
<laughs> ಬಿಟ್ಟರೆ ಅಲ್ಲಿ ಕ ನಾಲ್ಕು ಗೋಡೆ ಮಧ್ಯೆ ಇರಬೇಕು ಆ್ಯಂಡ್ ಇಷ್ಟೊಂದು ಜನ ಅಂತ ಇರ್ತಾರೆ, ಅವ್ರ ಜೊತೆಲೇ ನೀನು ಇರ್ತೀಯ.
ನಾ ಗೋಡೆ.
ಸೊ ನಿನ್ಗೆ ಅಲ್ಲಿ ನಿನ್ನನ್ನು ಕೋಟ್ಯಾಂತರ ಜನ ನೋಡ್ತಿದ್ದಾರೆ, ಆದರೆ ನೀನು ನೋಡೋದು ಕೇವಲ ನಿನ್ನ ಹದಿನೇಳು ಜನ ಕಂಟೆಸ್ಟೆಂಟ್ಸ್, ಅದು ಬಿಟ್ಟರೆ ವೀಕೆಂಡ್ ಬರೋ ಸುದೀಪ್ ಸರ್, ಅದು ಟಿ ವಿಲಿ.
ಯಾ. <laughs>
ಸೊ it's it's like ಆಮೇಲೆ ನಿನಗೆ ನೀನು ಫಸ್ಟ್ ಟೈಮ್ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡುವಾಗ ತುಂಬ ನಿನ್ನಲ್ಲಿ ತುಂಬ ಇನ್ನೋಸೆನ್ಸ್ ಇರುತ್ತೆ.
ಹ್ಮ್.
ಈವೊಂದು ನೀನು ಎಷ್ಟೇ ನಾನು ರಫ್ ಆ್ಯಂಡ್ ಟಫ್ ಏನೇ ಅಂತಂದ್ರೂ ಆ ಒಂದು ಎಕ್ಸ್ಪೀರಿಯನ್ಸ್ಗೆ you have that, ನಿನ್ನ ಹತ್ರ ಒಂದು ಇನ್ನೋಸೆನ್ಸ್ ಅಂತ ಇರುತ್ತೆ.
Innocence. Yeah.
So ನಿನಗೆ ಎವ್ರಿ ಡೇ ನಿನ್ಗೊಂದು ಕುತೂಹಲ ಇರುತ್ತೆ, ಇವಾಗ ಏನಾಗ್ಬೋದು, ನಾಳೆ ಏನಾಗ್ಬೋದು, ಇವ್ರು ಹೆಂಗೆ ಸ್ಟಾರ್ಟಿಂಗಲ್ಲಿ ನೀನು ಹದಿನೇಳು ಜನ ಜೊತೆ ಇದ್ದಾಗ ಇವ್ರು ಹೆಂಗಿರ್ಬೋದು, ಇವ್ರು ನನ್ನ ಜೊತೆ ಫ್ರೆಂಡ್ ಆಗ್ತಾರಾ, ಅಥವಾ ನಾವಿಬ್ರು I mean ಜಗಳ ಆಗ್ಬೋದಾ, ಇವಾಗ ಇವಾಗ ಮಾತಾಡ್ಬೋದಾ ಕೆಲವೊಂದು ಸಲ, because ನಿನ್ಕಿಂತ ದೊಡ್ಡವರು ಇದ್ದಾರೆ ಅಲ್ಲಿ, ಎಲ್ಲ ಏಜ್ ಗ್ರೂಪ್ ಇದ್ದಾರೆ.
ಹ್ಮ್. <laughs> ಹ್ಮ್.
ಆ್ಯಂಡ್ ನಮ್ಮ ಸೀಸನಲ್ಲಿ ನಾನು ಮತ್ತು ಚಂದು ತುಂಬ ಚಿಕ್ಕೋರಿದ್ವಿ, ಅರ್ಲಿ ಟ್ವೆಂಟೀಸಲ್ಲಿ ಇದ್ವಿ ನಾವು.
ಹ್ಮ್.
ಆ್ಯಂಡ್ ಉಳಿದವರೆಲ್ಲರೂ they were like twenty five plus ಹಂಗಿದ್ರು. So ಹಂಗೆ ನೋಡಿದಾಗ ನಾವು ಚಿಕ್ಕೋರು, ಕೆಲವೊಂದ್ಸಲಿ ಇವಾಗ ದೊಡ್ಡವ್ರು ಕೂಡ ಇದ್ರು. ಆವಾಗ ನಾವು ಅವರಿಗೆ ಕೆಲವೊಂದ್ಸತಿ ಮಾತಾಡಬೇಕು ಅಂತ ಬಂದಾಗ ಕೆಲವೊಂದ್ಸತಿ ನೀನು ಮಾತಾಡಬೇಕು, because ಅಲ್ಲಿ ಟಾಸ್ಕ್ ಅಂತ ಬಂದಾಗ ನೀನು ಎವ್ರಿ ಬಡಿ ಎಲ್ಲರೂ ಕೂಡ ಈಕ್ವಲ್ ಆಗೇ ನಾವು ಹೋಗಿರ್ತೀವಿ.
ಹ್ಮ್
ನೋ ಮ್ಯಾಟರ್ ನಾವು ಎಷ್ಟು ಏನು ಸಾಧನೆ ಮಾಡಿದೀವಿ ಏನೋ. Bigg Boss ಜರ್ನಿ ಶುರುವಾಗೋದು ಡೇ ಒನ್ನಿಂದ, it's calculated as zero, ನಿನ್ನ performance ಮೇಲೆ, ನೀನು ಹೆಂಗಿರ್ತೀಯ ಅನ್ನೋದ್ರ ಮೇಲೆ.
yeah
ಸೊ ಅಲ್ಲಿ ನಿನ್ಗೆ ಎಷ್ಟೊಂದು ಸತಿ ಕ್ವಶನ್ ಬರುತ್ತೆ, ನಾನು ಹಿಂಗೆ ಮಾತಾಡ್ಬೋದಾ, ಹಿಂಗಿರ್ಬೋದಾ? ಕೆಲವೊಂದ್ಸಲ ನೀನು ಮಾತಾಡ್ಬಿಟ್ಟಿರ್ತೀಯ, ಶಿಟ್ ಏನು ಗುರು ಹಿಂಗೆ ಮಾತಾಡ್ಬಿಟ್ಟೆ, ಇವಾಗ ಇವ್ರು ಹೆಂಗೆ ಅಂದ್ಕೊಂತಾರೆ ಎಷ್ಟೊಂದು. So I think it's a very ಒಂಥರ ಫ್ರೆಶ್ ಇನ್ನಸೆನ್ಸ್ ಎಕ್ಸ್ಪೀರಿಯನ್ಸ್ ಅದು.
true.
ಅಂದರೆ ಲೈಫಲ್ಲಿ ಒಂದ್ಸಲ ಮಾಡಿದಾಗ ಸಿಕ್ಕಾಪಟ್ಟೆ ಮಜಾ ಅನ್ಸುತ್ತೆ. ನೀನು ಇನ್ನೊಂದ್ಸತಿ ಹೋದೆ ಅಂತ ಅನ್ಕೋ, ಇನ್ನೊಂದ್ಸತಿ ಹೋದಾಗ ನೀನು ನೀನು you will be very smart, ನಿನಗೆ ಗೊತ್ತಿರುತ್ತೆ, ಏ ಹಿಂಗಂದ್ರೆ ಸ್ವಲ್ಪ ಹುಷಾರಾಗಿರ್ಬೇಕೇ, ಸ್ವಲ್ಪ ಹಿಂಗೆ ಮಾತಾಡು.
<laughs>
ಆಮೇಲೆ ಹೊರಗಡೆ ಆ ಒಂದು one twenty days ಮ್ಯಾ ಹಂಡ್ರೆಡ್ ಡೇಸ್ ಏನಿದೆ ಅಷ್ಟೇ ಅಲ್ಲಿ ನಿನಗೆ ತುಂಬ ಮ್ಯಾಟ್ರ್ ಅನ್ಸೋದು. ಹೊರಗಡೆ ಬಂದ್ಮೇಲೆ ನಿನ್ ಯು ನಿನ್ನ ಜೀವನ ಅಂತಾನೆ ಬೇರೆ ಇದೆ.
Hmm yeah
ನೀನು ಅಲ್ಲಿ ಜಗಳ ಆಡಿರೋದನ್ನ, ಅಲ್ಲಿ ಮನಸ್ತಾಪ ಆಗಿರೋದನ್ನ ನೀನು ಯಾವುದು ತಲೆಗೆ ಹಾಕೊಳ್ಳಲ್ಲ. ಹಿಂಗಾಯ್ತಾ ನಿನ್ ನಿನ್ ಬಗ್ಗೆ ನಿಂಗೆ ಸಿಲ್ಲಿ ಅನ್ಸುತ್ತೆ. ಆಯ್ ಲೈಕ್ ನನಗೆ ಎಷ್ಟೊಂದು ಎಷ್ಟೊಂದು ವಿಷಯ ಜಗಳ ಎಲ್ಲ ಆಡಿ ಬಾ ಅನ್ಕೊಂಡೆಲ್ಲ ಜಗಳ ಆಡಿರ್ತೀವಲ್ಲ, ಹೊರಗಡೆ ಬಂದಾಗ ನಾನು ಅದು ನೋಡಕ್ಕೆ ಬೇಡ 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 ಸೌಂಡ್ ಕೇಳಿಸ್ ಬೇಡ ಬೇಡ ಪರವಾಗಿಲ್ಲ, it's okay it's okay, ಓ ಜಗಳ ಆಡಿದ್ದೀನಲ್ವಾ, it's okay it's okay ಅಂದರೆ ಸಿಲ್ಲಿ ಅಂತ ಅನ್ಸುತ್ತೆ, ತುಂಬ ಸಿಲ್ಲಿ ಅಂತ ಅನ್ಸುತ್ತೆ.
yeah
ಬಟ್ ನೀನು ಅಲ್ಲಿ ಆ ಒಂದು ಮೊಮೆಂಟಲ್ಲಿ ಬದುಕೋದಂತಂದ್ರೆ ಬಹುಶಃ ನೀನು ಅದು Bigg Boss ಮೊಮೆಂಟಲ್ಲಿ ಬದುಕು, ಜಗಳ ಆಡೋದಾದ್ರೂ ಜಗಳ, ಖುಷಿ ಆಗೋದಾದ್ರೂ, ಏನೇ ಒಂದು ಎಮೋಷನ್ಸ್ ಇದ್ರೂ it's a genuine real emotion ಆಗಿರುತ್ತೆ.
yeah
So yeah, it's one one time experience ಅದು ಲೈಫಲ್ಲಿ.
<laughs> yeah.